ಎಲ್ಲ ಕಾರಣ ದೇವಸ್ಥಾನದಲ್ಲಿ ಹುಷಾರು ಮಾಡ್ತೀವಿ, ಪವಾಡ ಮಾಡ್ತೀವಿ, ಶಾಸ್ತ್ರ ಹೇಳ್ತೀವಿ, ಕವಡೆ ಹಾಕ್ತೀವಿ ಅಂತ ನಮ್ಮ ದೇವಸ್ಥಾನದಲ್ಲಿ ಯಾವ ವ್ಯವಸ್ಥೆ ಇರಲ್ಲ. ನಿಮ್ಮ ಭಕ್ತಿ ಒಂದೇ ಇರುತ್ತೆ. ಇಲ್ಲಿ ಯಾರು ಗುರುಗಳು ಸ್ವಾಮಿಯರು ಅಂತಿಲ್ಲ. ನಾನು ಸೇವಕ, ಸಾಧ್ಯವಾದ ಒಂದಿಬ್ಬರು ಬುದ್ಧಿ ಹೇಳ್ತೀನಿ, ಒಂದಿಬ್ಬರು ಬೈತೀನಿ ಅಷ್ಟೇ. ಇದಕ್ಕೆ ಹುಷಾರಾಗೋದು. ಅದು ಕೈ ನಂದಲ್ಲ, ಅದು ತಾಯಿನೇ ಮೂಲ ಆಶೀರ್ವಾದ ನೆನಪಿರ್ಲಿ ನಿಮಗೆ. ಮತ್ತೆ ಕಾರ ಬಂದರೆ, ಕಾರ ಕೂತ್ಕೊಂಡಾರೆ ಅಂತಂದ್ರೆ ನಿಮ್ಮ ಮಕ್ಕಳನ್ನ, ನಿಮ್ಮ ಅಪ್ಪ ಅಮ್ಮನ ಯಾರು ಹುಷಾರಿಲ್ಲ ಅವ್ರನ್ನ ಕರ್ಕೊಂಬರೋ ಶಕ್ತಿ ಇದ್ರೆ ಕಾರ ಬನ್ನಿ. ನಾವು ಕಾರಿಗೆ ಬಂದು ನೋಡ್ತೀವಿ, ಯಾರನ್ನು ಗೊತ್ತಾ, ಯಾರು ಇಲ್ಲ ಅಂತಕ್ಕಂಥವ್ರನ್ನ ನಮ್ಮನ್ನು ಕಾದು ನೋಡ್ತೀವಿ. ಮನೆ ವಿಚಾರಗಳು ಹೇಳ್ತಾ ಇರ್ತೀನಿ ನಿಮಗೆ. ಕಾರ ಬಂದು ಕೂತ್ಕೊಂಡು ಬೇಗ ನೋಡಿ ಅನ್ನೋದು, ಎತ್ಕೊಂಬರಕ್ಕೆ ಬನ್ನಿ ನೀವೇ ಅನ್ನೋದು, ನಿಮ್ಮನ್ನ ನೀವು ಮಕ್ಕಳಿಗೆ ಬನ್ನಿ, ನಾವು ನಿಮ್ಮ ಸೇವೆ ಮಾಡ್ತೀವಿ ಅಂತ ಎಲ್ಲೂ ಬರ್ಕೊಟ್ಟಿಲ್ಲ. ಅರ್ಥಾಗ್ತದಾ? ಇದು ಹೇಳ್ತಿರೋದು ಯಾರನ್ನೂ ಭಯ ಉದ್ದೇಶ ಅಲ್ಲ. ಈಗ ಮನೆ ಯಾಕೆ ನೋಡಿ ವಿಡಿಯೋ ಕಾರಾಗಿದ್ದಾರೆ ಅಂತ ನಾವು ನಮ್ಮನ್ನು ಕಾಯಲ್ವಂತೆ ಅವರು, ನಾವು ಎತ್ಕೊಂಬರಕ್ಕೆ ಹೋಗ್ಬೇಕಂತೆ. ಕಾರಾಗಿದ್ರೆ ನೀವು ಕಾಯೋದಾದ್ರೆ ಯಾರು ಇಲ್ಲ ಅಂದ್ರೆ ಕಾರಿಗೆ ನಾವೇ ಬರ್ತೀವಿ. ತಾಯಿ ನಮ್ಮ ಒಂದು ಶಕ್ತಿ ಕೊಟ್ಟರೆ ನಮಗೆ ಬಂದು ನೋಡ್ತೀವಿ. ನಮ್ಮ ಆಸೆ ನೀವು ದೇವ್ರನ್ನ ತೋರಿಸ್ಬೇಕು. ಈಗ ಎಲ್ಲೋ ಬಂದಿರ್ತೀರಿ, ಮುನ್ನೂರು ಮೀಟರ್ ದೇವ್ರಿಗೆ ನಿಮ್ಮ ತಾಯಿಯವ್ರ ನಿತ್ಯ ಬರಕ್ಕೆ ತಂದೆ ಬರೋಕ್ಕಾಗಲ್ಲ ಅಂದ್ರೆ ಮತ್ತೆ ನೀವು ಕರ್ಕೊಂಬಂದ್ರೆ ವ್ಯರ್ಥ. ಯಾರು ಇಲ್ಲ ಅಂದ್ರೆ ಬನ್ನಿ, ನಾವೇ ಬರ್ತೀವಿ. ಎಲ್ಲ ಇದ್ದು ಮಗ ಮನೆಗೆ, ಮಗಳ ಮನೆಗೆ, ಮಗಳು ಬಂದ ಮನೆ ಮೂರು ಜನ ಬಂದ್ರೆ, ಇಬ್ಬರು ಲೇಡೀಸ್ ಒಬ್ರು ಜೆಂಟ್ಸ್ ಬಂದ್ರೆ ಅಮ್ಮನ ಬರೋಕ್ಕಾಗಲ್ಲ ಅಂತವ್ರಿಗೆ ನಾವು ಬಂದು ನೋಡಲ್ಲ. ಕಾದ್ರೆ ಬಂದು ನೋಡ್ತೀವಿ. ಒಂದ್ ವೇಳೆ ಆಗಲ್ಲ ಅಂದ್ರೆ ನೀವು ಬಂದ ತಕ್ಷಣ ಅಂಥವ್ರು ಯಾರು ಅರ್ಜೆಂಟ್ ಮಾಡೋ ಅಂತ ಬರಬೇಡಿ. ನಮ್ಮ ದೇವಸ್ಥಾನಕ್ಕೆ ನಂಬಿಕೆ ಬನ್ನಿ, ನಂಬ್ತಿರೋನು ಬನ್ನಿ, ಎಲ್ಲ ತಾಳ್ಮೆಯರೇ ಬನ್ನಿ. ನಾನು ನನ್ನ ನಾನು ನನ್ನದೊಂದು ಅಹಂಕಾರ ಬಿಟ್ಟರೆ ಬನ್ನಿ ಸಾಕು. ಜನ ಜಾಸ್ತಿ ಬಂದಷ್ಟು ನಮ್ಗೆ ರಶ್ ಆಗ್ತದೆ, ಸ್ವಲ್ಪ ಗಲಾಟೆ ಆಗ್ತದೆ, ಸ್ವಲ್ಪ ರಶ್ ಇದಾಗ್ತದೆ. ನಮ್ಗೆ ಸಾಕು. ಜನ ಕಮ್ಮಿ ಬಂದಷ್ಟು ಹೊಟ್ಟೆ ಊಟ ಸಿಗುತ್ತೆ, ಸಾಕು. ಇಷ್ಟೇ ನಮ್ಮ ಜನ ನೆಮ್ಮದಿ ಇದೀವಿ. ಇನ್ನು ಇನ್ನೂ ಕಮ್ಮಿ ನಮಗೆ ಅಡ್ಡಿ ಇಲ್ಲ, ಹೊಟ್ಟೆ ಊಟ ಸಿಕ್ಕಿ ಸಾಕು ನಮಗೆ. ನಾವೇನು ಸಾಲ ಮಾಡಿಲ್ಲ, ಸೂಲ ಮಾಡಿಲ್ಲ. ಮತ್ತೆ ಯಾರನ್ನು ಚೀಟಿ ಕೇಳಲ್ಲ. ನಮ್ಮ ದೇವಸ್ಥಾನ ಹುಷಾರಾಗಿರ್ಲಿ. ಯಾರೇ ಕಾರಣಕ್ಕೂ ಯಾರೇ ಬಂದು ಮನೆ ಬಾಗಿಲು ದುಡ್ಡು ಕೊಡಿ ಗಿಡ್ ಕೊಡಿ ಕೊಡ್ಕೊಡ್ದು. ನಮ್ಮ ದೇವಸ್ಥಾನ ಆ ಥರ ವ್ಯವಸ್ಥೆ ಇಲ್ಲ. ಅಥವಾ ಕ್ಷೇತ್ರ.